ಐನಾಪುರ್ ಕೃಷಿ ಮೇಳವು ಧಾರವಾಡ ಕೃಷಿ ಮೇಳ ಹೊರತುಪಡಿಸಿ ಅತ್ಯಂತ ಬೃಹತ್ ಕೃಷಿ ಮೇಳವಾಗಿದೆ. ರಾಜುಗೌಡ ಪಾಟೀಲ್. ಉತ್ತರ ಕರ್ನಾಟಕದ ಧಾರವಾಡ ಕೃಷಿ ಮೇಳ ಹೊರತುಪಡಿಸಿ ಐನಾಪುರದ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕೃಷಿ ಮೇಳವು ಸರ್ಕಾರದ ಸಹಾಯವಿಲ್ಲದೆ ಕೇವಲ ರೈತರ ಸಹಕಾರದಿಂದ ಮಹಾರಾಷ್ಟ್ರದ ಗಡಿಭಾಗದಲ್ಲಿ ನಡೆಯುವ ಬೃಹತ್ ಕೃಷಿ ಮೇಳವಾಗಿದ್ದು, ಇದನ್ನು ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಶ್ರೀ ಸಿದ್ದೇಶ್ವರ ದೇವಸ್ಥಾನ ಕಮಿಟಿ ಉಪಾಧ್ಯಕ್ಷ ರಾಜುಗೌಡ ಪಾಟೀಲ್ ಹೇಳಿದರು. ಅವರು ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲಾ ಮೈದಾನದಲ್ಲಿ ಬೃಹತ್ ಕೃಷಿ ಮೇಳಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಜನವರಿ 14ರಿಂದ 18ರವರೆಗೆ ಐನಾಪುರ್ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಜಾತ್ರೆಯ ನಿಮಿತ್ತವಾಗಿ ಸತತ 5 ದಿನಗಳವರೆಗೆ ವಿವಿಧ ಸ್ಪರ್ಧೆಗಳು ಹಾಗೂ ಭವ್ಯ ಕೃಷಿ ಮೇಳ ನಡೆಯಲಿದೆ. ಈ ಕೃಷಿ ಮೇಳದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ಹಾಕಲಾಗುವುದು. ಕಾರಣ ಎಲ್ಲ ಭಕ್ತಾದಿಗಳು ಹಾಗೂ ರೈತಾಪಿ ವರ್ಗದವರು ಜಾತ್ರೆಗೆ ಬಂದು ಕೃಷಿ ಮೇಳದ ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಗ್ರಾಮದ ಮುಖಂಡ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಅರುಣ್ ಗಾನ್ಗೇರ್ ಮಾತನಾಡಿದರು. ದಿನಾಂಕ 14ರಂದು 11 ಗ್ರಾಮಗಳ ದೇವರ ಪಲ್ಲಕ್ಕಿ ಭೇಟಿ ಸಮಾಗಮ ಕಾರ್ಯಕ್ರಮ ಇರುವುದು. ಭವ್ಯ ದನಗಳ ಜಾತ್ರೆ ಹಾಗೂ ಬೃಹತ್ ಕೃಷಿ ಮೇಳದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ವಿವಿಧ ಭಾಗಗಳಿಂದ ಕೃಷಿ ಆಧಾರಿತ ಕಂಪನಿಗಳು ಈ ಕೃಷಿ ಮೇಳದಲ್ಲಿ ಭಾಗವಹಿಸಲಿವೆ ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ನ್ಯಾಯವಾದಿ ಸಂಜು ಕುಚನೂರೆ ಮಾತನಾಡಿದರು. ದಾದಾಗೌಡ ಪಾಟೀಲ್ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಜಾತ್ರಾ ಕಮಿಟಿಯ ಅಧ್ಯಕ್ಷ ದಾದಾ ಸಾಹೇಬ್ ಜಂತೆನ್ನವರ್, ಉಪಾಧ್ಯಕ್ಷ ಸಂತೋಷ್ ಪಾಟೀಲ್, ಸುಭಾಷ್ ಗೌಡ ಪಾಟೀಲ್, ಹತ್ತೂರಿನ ಬನಸಿದ್ದ ಮಹಾರಾಜರು, ಚಮನ್ರಾವ್ ಪಾಟೀಲ್, ಹರ್ಷವರ್ಧನ್ ಪಾಟೀಲ್, ತಮ್ಮಣ್ಣ ಪಾರ್ಶೆಟ್ಟಿ, ಕುಮಾರ್ ಅಪ್ರಾಜ್, ತಾತ್ಯಾಸಾಬ್ ಕೋರ್ಬು, ಅಣ್ಣಾಸಾಬ್ ಡೂಗ್ನವರ್, ಪ್ರಕಾಶ್ ಕೋರ್ಬು, ಅಣ್ಣಾಸಾಬ್ ಜಾಧವ್, ಸುರೇಶ್ ಅಡಿಶೆರಿ, ಸುರೇಶ್ ಗಾಣಿಗೇರ್, ಅರವಿಂದ ಕಾರ್ಚಿ, ಸುದರ್ಶನ್ ಜಂತೆನವರ್, ಸಂಜೀವ್ ಕುಸ್ನಾಳೆ, ಬಾಹುಬಲಿ ಕುಸ್ನಾಳೆ, ಅಮಿತ್ ಡೂಗ್ನವರ್, ವಿಶ್ವನಾಥ್ ನಾಮದಾರ್, ರಾಜು ಕವಟ್ಕೊಪ್, ಬಾಬು ಶೆಡ್ಬಾಳೆ, ಅಮಗೊಂಡ ಅಡಿಶೆರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗ್ರಾಮ ದೇವರಾದಂಥ ಶ್ರೀ ಕೆರಿಸಿದ್ದೇಶ್ವರ ದೇವರ 56ನೇ ಜಾತ್ರಾ ಮಹೋತ್ಸವ ನಾಳೆ ಬರುವ 14ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೆ 5 ದಿವಸ ಅತ್ಯಂತ ವಿಜೃಂಭಣೆಯಿಂದ ಐನಾಪುರದಲ್ಲಿ ನಡೀತಾ ಇದೆ. ಈ ಜಾತ್ರೆ ವಿಶೇಷ ಅಂದ್ರೆ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಒಕ್ಕಲತನದ ರೈತಾಪಿ ಜನರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಬೃಹತ್ ಕೃಷಿ ಮೇಳವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕೃಷಿ ಮೇಳ ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ನಾವು ಸ್ಥಳೀಯವಾಗಿ ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಕೂಡಿಕೊಂಡು ಇದನ್ನು ಮಾಡ್ಕೊಂಡು ಬಂದಂಥ ಒಂದು 28 ವರ್ಷದಿಂದ ಈ ಕೃಷಿ ಮೇಳವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಕೃಷಿ ಮೇಳದಲ್ಲಿ ಬೃಹತ್ ಮಳಿಗೆಗಳು ಹಾಗೂ ಎಲ್ಲ ರೈತಾಪಿ ಜನರಿಗೆ ಉಪಯೋಗ ಆಗುವಂಥ ಎಲ್ಲ ಟ್ರ್ಯಾಕ್ಟರ್ಸು, ಸಾಮಾನುಗಳು ಎಲ್ಲ ಒಂದು ಇವ್ರ ಕಂಪ್ನಿಯವರೆಲ್ಲ ಬಂದು ಭಾಗ ತಗೋತಾರು. ಅತ್ಯಂತ ವ್ಯವಸ್ಥಿತವಾಗಿ, ಸುಂದರವಾಗಿ ಈ ಕೃಷಿ ಮೇಳ ಕಾರ್ಯಕ್ರಮ 5 ದಿವಸಗಳ ಪರ್ಯಂತ ನಡೀತಾ ಇದೆ. ಈ 5 ದಿವಸಗಳಲ್ಲಿ ಎಲ್ಲ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಮಾಡಿದೆ ನಾವು ಕಮಿಟಿ ವತಿಯಿಂದ. ಹಾಗೂ ಅಂಗಡಿಕಾರರಿಗೆ ಎಲ್ಲರಿಗೆ ನಾವು ಅತ್ಯಂತ ಸುವ್ಯವಸ್ಥಿತ ರೀತಿಯಿಂದ ಯಾವುದೇ ಒಂದು ಇದನ್ನು ಮಾಡದೆ, ಜೋಲಿಯನ್ನು ಹಾಕದೆ ನಾವು ಅತ್ಯಂತ ವಿನಮ್ರತೆಯಿಂದ ಎಲ್ಲರನ್ನು ಸ್ವಾಗತಿಸ್ತೇವೆ. ಇಷ್ಟೇ ಅಲ್ಲ, 5 ದಿವಸಗಳ ಪರ್ಯಂತ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಇರ್ತದೆ ಮತ್ತು ಎಲ್ಲ ಲಕ್ಷಾವಧಿ ಭಕ್ತಾದರು ಈ 5 ದಿವಸಗಳ ಪರ್ಯಂತ ಐನಾಪುರಕ್ಕೆ ಬಂದು ಹೋಗ್ತಾರೆ. ಇಂಥ ಬೃಹತ್ ಕಾರ್ಯಕ್ರಮ ಬರುವ ಜನವರಿ 14ನೇ ತಾರೀಕಿನ ಹಿಡಿದ 18ನೇ ತಾರೀಕಿನವರೆಗೆ ನಡೀತಾ ಇದೆ. 14ನೇ ತಾರೀಕು ದೇವರ ಮಹಾನೈವೇದ್ಯ ಇರುತ್ತದೆ. ಆ ದಿವಸ ಸಾಯಂಕಾಲ 6 ಗಂಟೆಗೆ 11 ಊರುಗಳ ದೇವರ ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ನಡೆದು ನದಿಯಲ್ಲಿ ಪುಣ್ಯ ಸ್ನಾನ, ನೈವೇದ್ಯ, ಈ ಎಲ್ಲ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಆ ದಿನ ಲಕ್ಷಾಂತರ ಜನರು ದೇವರ ಭೇಟಿಯನ್ನು ನೋಡಲಿಕ್ಕೆ ಐನಾಪುರಕ್ಕೆ ಆಗಮಿಸ್ತಾ ಇದ್ದಾರೆ. ಇದಲ್ಲದೆ ನಾವು ಕೃಷಿ ಮೇಳದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಏನ ಎಲ್ಲ ಸಂಶೋಧಕರು ಮಾಡ್ಯಾರು ಅವೆಲ್ಲವನ್ನ ನಾವು ಇಲ್ಲಿ ಅಳವಡಿಸಿಕೊಂಡು ಕೃಷಿ ಮೇಳದಲ್ಲಿ ರೈತರಿಗೆ ಉಪಯೋಗ ಆಗುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅನೇಕ ವಿಜ್ಞಾನಿಗಳು ಬಂದು ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ವಿಷಯಗಳನ್ನು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಗ್ರಾಮೀಣ ಕ್ರೀಡೆಗಳಂತ ಜೋಳೆತ್ತಿನ ಗಾಡಿ ಸರ್ತಿ, ಗುಂಡ ನೆಗುವುದು, ಸಂಗ್ರಾಮ್ ಕಲ್ಲು ನೆಗುವುದು, ಟಗರಿನ ಕಾದಾಟ, ಸೈಕಲ್ ಸರ್ತಿ ಇತ್ಯಾದಿ ಎಲ್ಲ, ಡಾಗ್ ಶೋ ಇತ್ಯಾದಿ ಎಲ್ಲ ಒಂದು ಸ್ಪೋರ್ಟ್ಸ್ ಚಟುವಟಿಕೆಗಳನ್ನು ಕೂಡ ನಾವು ಈ 5 ದಿವಸಗಳಲ್ಲಿ ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸರ್ಕಾರದ ಯಾವುದೇ ಒಂದು ಅನುದಾನ ಅಂತೊಳದೆ ಸ್ಥಳೀಯವಾಗಿ ನಾವೇ ಭಕ್ತರು ಎಲ್ಲರೂ ಕೂಡಿಕೊಂಡು ಮಾಡುವಂಥ ಈ ಕಾರ್ಯಕ್ರಮ ಇದೇ ನಮ್ಮ ಊರಿನ ಒಂದು ವಿಶೇಷತೆ.
ದೇವಸ್ಥಾನ ಕಮಿಟಿಯಿಂದ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗಿದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಈ ಜಾತ್ರೆಯನ್ನು ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು.
ಈ ಐನಾಪುರ ಕೆರಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ 14ರಿಂದ 18ರವರೆಗೆ, 19ರವರೆಗೆ ನಡೀತೈತಿ. ಈ ಈ ಕರ್ನಾಟಕ ಮತ್ತು ಆಂಧ್ರ, ಮಹಾರಾಷ್ಟ್ರ ಈ ಎಲ್ಲ ಭಕ್ತಾದಿಗಳು, ಕೆರಿಸಿದ್ದನ ಭಕ್ತರು ಆ ಸಂದರ್ಭದಲ್ಲಿ ಇಲ್ಲಿ ಬರ್ತಾರೆ. ಇದು ವಿಶೇಷವಾಗಿ ಇದೊಂದು ರೈತರ ಜಾತ್ರೆ. ರೈತರಂತಂದ್ರೆ ಇಲ್ಲಿ ದನಗಳ ಬೃಹತ್ ಪ್ರದರ್ಶನ ಇರ್ತೈತಿ, ಕೃಷಿ ಪ್ರದರ್ಶನ ಇರ್ತೈತಿ. ಮತ್ತು ಕೃಷಿಗೆ ಸಂಬಂಧಪಟ್ಟಂಗೆ ಇದು ಈ ಭಾಗ ಏನೈತಿ, ಇದು ಕಬ್ಬು ಬೆಳೆಗಾರರ ಒಂದು ದೊಡ್ಡ ಕ್ಷೇತ್ರ ಇರೋದ್ರಿಂದ ಈ ಕೃಷಿಗೆ ಸಂಬಂಧಪಟ್ಟಂಗೆ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಈ ಕೃಷಿ ಮೇಳದೊಳಗೆ ರೈತರಿಗೆ ಯಾವ ರೀತಿ ಸಬ್ಸಿಡಿದ್ರೊಳಗೆ ಸರ್ಕಾರದಿಂದ ಅನುದಾನಗಳದಾವು, ಅವ್ರಿಗೆ ಏನು ಸೌಲಭ್ಯಗಳದಾವು ಗೌರ್ಮೆಂಟ್ದಿಂದ, ಅದನ್ನು ತಿಳಿ ಹೇಳೋ ಪ್ರಯತ್ನ ಆಗ್ತೈತಿ. ಅದ್ರ ಜೊತೆ ಜೊತೆಗೆ ಈಗೇನು ಸಾವಯವ ಕೃಷಿ ಆಯಿತು ಮತ್ತು ಕೃಷಿಯಲ್ಲಿ ಸುಧಾರಣೆ ಮಾಡ್ಲಿಕ್ಕೆ ಏನು ಬೇಕಾಗಿತ್ತಲ್ಲ, ಅದನ್ನು ಆ ರೈತರಿಗೆ ತಿಳಿಸಿ ಹೇಳಿ ಅವರ ಆದಾಯ ಮತ್ತು ಆರ್ಥಿಕ ಮಟ್ಟ ಸುಧಾರಣೆ ಆಗಿ ಕೆರಿಸಿದ್ದನ ಜಾತ್ರೆ ಜೊತೆಗೆ ಅವರ ವೈಯಕ್ತಿಕ ಅವ್ರ ಕುಟುಂಬಗಳು, ರೈತ ಕುಟುಂಬಗಳು ಇದರಿಂದ ಬೆಳವಣಿಗೆ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಬೃಹತ್ ಜಾತ್ರೆಯನ್ನು ಇದನ್ನು ಯಾವುದೇ ಸರ್ಕಾರದಿಂದ ಒಂದು ನಯಾ ಪೈಸೆನೂ ಅನುದಾನ ಇಲ್ಲದ ರೈತರೇ ತಮ್ಮ ಸ್ವಂತ ಹಣದಿಂದ ಈ ಅವರೇ ಇದಕ್ಕೆ ಅನುದಾನ ಕೊಟ್ಟು, ಅವರೇ ಇದಕ್ಕೆ ದೇಣಿಗೆ ಕೊಟ್ಟು ಸುಮಾರು ಒಂದು 5 ವರ್ಷದೊಳಗೆ ಲಕ್ಷಾಂತರ ಭಕ್ತರಿಗೆ ಅನ್ನದಾನ, ಅನ್ನದ ದಾಸೋಹ ಕಂಟಿನ್ಯೂ ಇಲ್ಲಿ ಈ ಕೆರಿಸಿದ್ದನ ಅಂಗಳದಾಗ ನಡೀತಿರ್ತೈತಿ. ಆ ಆ- ಆ ಭಕ್ತಿಯ ಮತ್ತು ಆ ಕೃಷಿಯ ಅದೇನೊಂದು ಸೊಬಗಿರ್ತೈತಿ, ಅದನ್ನು ಅತ್ಯಂತ ಮಹತ್ವ ನೋಡುವಂಥದ್ದು ಒಂದು ದೊಡ್ಡ ಜಾತ್ರೆ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಅದರ ಉಪಯೋಗ ತಗೋಬೇಕು ಅಂತ ಹೇಳಿ ಎಲ್ಲ ರೈತರ ಪರವಾಗಿ, ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.